ಹಲೋ ರೀ.
<laughs> ಎಲ್ಲ ಬಂದ್.
ಸೈಡ್ ಹಾಕಿ.
ಪರ್ಸ ನೀನು ಫೋನ್ ಹಚ್ಚಿನ ಈಗ.
ನಿನ್ನೆ ಐತೆ ನೋಡಿ, ಬಂದಿಲ್ಲ ಈಗ.
ಏನೋ ನೆಟ್ವರ್ಕ್ ತೊಗೊಂಡಿಲ್ಲ ಅದು.
ಸ್ಟಾರ್ಟ್ ಮಾಡ್ರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಇವತ್ತಿನ ದಿನ ನಾವು ಬಾಗಲಕೋಟೆ ಜಿಲ್ಲಾನ ಬಂದ್ ಕರೆ ಕೊಟ್ಟಿದೀವು. ರಸ್ತೆ ತಡೆ ಮುಂಜಾನೆ 6ರಿಂದ ಸಾಯಂಕಾಲ 6ವರೆಗೆ ರಸ್ತೆ ತಡೆ ಮಾಡಿದ್ವಿ. ಯಾಕಂದ್ರೆ ನಿನ್ನೆ ಕಾರ್ಖಾನೆ ಮಾಲೀಕರು ಮತ್ತು ರೈತರ ಸಭೆ ಇತ್ತು. ಸಭೆದಾಗ ನಿನ್ನೆ ಕಾರ್ಖಾನೆ ಮಾಲೀಕರು ಒಪ್ಪಿಲ್ಲ. ಆ ಸರ್ಕಾರ ಏನು ಆದೇಶ ಮಾಡಿತ್ಲ ಆ ರೇಟ್ ನಾವು ಕೊಡ್ತೀವತ್ತ ಅವರು, ನಾವು ಅದನ್ನ ಆಗೋದಿಲ್ಲ, ನಮ್ಮ ರಿಕವರಿ ಆಧಾರ ಮ್ಯಾಗ ನೀವು ರೇಟ್ ತೆಗಿತೀರಿ, ನಾವು ರಿಕವರಿ ಆಧಾರ ಕಡಿಮೆ ತೋರಿಸ್ತೀರಿ, ರೇಟ್ 2700ರಿಂದ 2800 ಅಟ್ಟ ಸಿಗ್ತೈತಿ ಒಂದು ಟನ್ ಕಬ್ಬಿಗೆ, ಅದನ್ನ ನಾವು ಒಪ್ಪಂಗಿಲ್ಲ ನಿನ್ನೆ ಇದಾಗೈತಿ. ಅದಕ್ಕಾಗಿ ಇವತ್ತಿನ ದಿನ ಮುಂಜಾನೆ 6ರಿಂದ ಸಾಯಂಕಾಲ 6ವರೆಗೆ ಇಡೀ ಜಿಲ್ಲಾನ ಬಾಗಲಕೋಟೆ ಜಿಲ್ಲಾನ ರಸ್ತೆ ತಡೆ ಕರೆ ಕೊಟ್ಟದೆವು. ಎಲ್ಲ ಕಡೆ ರಸ್ತೆ ತಡೆ ನಡೆದೈತಿ. ಇದು ರಸ್ತೆ ಅವ್ರ 3500 ರೂಪಾಯಿ ರೇಟ್ ಕೊಡುವವರೆಗೆ ನಾವು ರಸ್ತೆ ಬಂದ್ ಹೇಳಂಗಿಲ್ಲ, ರಸ್ತೆ ಬಂದ್ ಮಾಡಿರ್ತೀವಿ. ಅದು ಒಪ್ಪುವರೆಗೆ ನಾವು ರಸ್ತೆ ಹಿಂದೆ ತಗೊಳಂಗಿಲ್ಲ, ರಸ್ತೆ ತಡೆ.
ಹ್ಞೂ ಒಂದು ಹೇಳ್ರಿ.
ಏನಿಲ್ಲ, ನಿನ್ನೆ DC ಅವ್ರು ಮೀಟಿಂಗ್ ಕರೆದಿದ್ರು, ಅಲ್ಲಿ ಹೋಗಿದ್ವಿ ನಾವು. ಅವ್ರು ಏನಂದ್ರೆ ಫ್ಯಾಕ್ಟ್ರಿನವರು ನಮ್ಮದೇ ಓದಿದ್ರು ಅವ್ರು ಬರೀ ನಮ್ಮ ಫ್ಯಾಕ್ಟ್ರಿ ಅಷ್ಟು ನುಕ್ಸಾನ್ ಆಕೈತಿ, ನಮ್ದು ಎಷ್ಟು ನುಕ್ಸಾನ್ ಆಕೈತಿ ಅಂತ ನಮ್ದು ಹೇಳಿದ್ರು. ಅದಕ್ಕೆ ನಾವೇನಂದ್ರೆ ನಮ್ದು ಏನೂ ನುಕ್ಸಾನ್ ಆಗಲ್ಲ ಅಂತೀವಿ. 600 ರೂಪಾಯಿ ಇದ್ದದ್ದು ಗೊಬ್ಬರ ರೇಟ್ 1800 ರೂಪಾಯಿ ಐತಿ ನಮ್ಮದು. ಅವ ಹೇಳಿದ್ರೆ ಅದನ್ನ ಇಟ್ಟೆಲ್ಲ ಆಗೈತಿ ನಿಮ್ಮದು, ನಿಮ್ಮದು ನುಕ್ಸಾನ್ ಆಕೈತಿ, ನಮ್ಮದು ನುಕ್ಸಾನ್ ಆಕೈತಿ ಅಂತ ಹೇಳಿದ್ರು ಅವರು. ನಾವು ಅದಕ್ಕೆ ಏನಂದೀವಿ ಅಂದ್ರೆ, ಈಗ ನುಕ್ಸಾನ್ ಆದ್ರೆ ವರ್ಷಕ್ಕೆ ಒಂದೊಂದು ಫ್ಯಾಕ್ಟ್ರಿ ಅವ್ರು ಕಟ್ಟಿಸ್ತಾರೆ.
ನಾವು ವರ್ಷಕ್ಕೆ ಒಂದೊಂದು ಎಕರೆ ಹೊಲ ಮಾರಾಕತ್ತಿದ್ದೀವಿ.
ಹೌದು.
ಲುಕ್ಸಾನ್ ಯಾರ್ದಾಕೈತಪ್ಪ? ನಾವು ಅಂದೀವಿ.
ರೈತರು.
ಅದಕ್ಕೆ ನಾವೇನಂದ್ವು, 3500 ನಮ್ಗೆ ಬೇಕಾಗಿದ್ವಿ ನಾವು. ಅವರು ಸರ್ಕಾರ ಏನು ಆದೇಶ ಮಾಡೈತ್ಲ, ಅದಕ್ಕೆ ನಾವು ಇದೀವಿ ರೀ ಅಂತಂದ್ರೆ ಅವರು. ನಮಗೆ ಸರ್ಕಾರ ಆದೇಶ ಮಾಡಿದ್ ಬೇಡ ಹೇಳದ್ ನಿನ್ನ ಸ್ಟೇಜ್ ಮ್ಯಾಗ ಸುಟ್ಟು ಬಿಟ್ಟಿದ್ದೀವಿ ನಾವು.
ಹ್ಞೂ.
ನಮ್ಮ ಸರ್ಕಾರ ಆದೇಶ ಮಾಡಿದ್ ಬೇಕಾಗಿಲ್ಲ ನಮ್ಗೆ. ನಮಗೇನೈತಿ, 3500, 3500 ರೂಪಾಯಿ ಕನಿಷ್ಠ ಬೆಲೆ ಬೇಡಿದೀವಿ ನಾವು. ಕನಿಷ್ಠ ಅಂದ್ರೇನು, ಇಷ್ಟು ಕೊಡಕ್ಕೆ ಸಾಧ್ಯ ಆಗತ್ತಪ್ಪ ಅಂತ ಹೇಳಿ ಕನಿಷ್ಠ ಬೇಡಿದೀವಿ ನಾವು ಅವ್ರನ್ನ. 3500 ವೈಜ್ಞಾನಿಕ ಬೆಲೆ ಅಲ್ಲಿ ಅದ. ಏನು ನಾವು 5000 ಬೇಡಿ ಹಿಂಗೆ ಅರ್ಧ ಮಾಡೋದು ಅದು ಇಲ್ಲ. ನಾವು ಬೇಡೋದು ಅವ್ರನ್ನ, ಇದು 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 ನಿಮ್ಮ ಕ್ವಾರ್ಟರ್ ನಿಮಗೂ ಅನುಕೂಲ ಆಕೈತಿ, ನಮಗೂ ಅನುಕೂಲ ಆಕೈತಿ. ಕನಿಷ್ಠ ಬೆಲೆ ಬೇಡಿದೀವಿ ನಾವು. ಅದನ್ನು ಕೊಡಕ್ಕೆ ಹಿಂದೆ ಮುಂದೆ ನೋಡಾಕ್ತಾರು. ನಾವು ಇದನ್ನ ಖಂಡಿಸ್ತೀವಿ. ನಾವು ಯಾವ್ದು ಸರ್ಕಾರ ಇದಕ್ಕೂ ಒಪ್ಪಿಲ್ಲ, ಯಾವುದಕ್ಕೂ ಒಪ್ಪಂಗಿಲ್ಲ. 3500 ಆಗೋ ತನಕ ನಾವು ರೋಡ್ ಬಿಟ್ಟು ಹೇಳಂಗಿಲ್ಲ.
ನಿಮ್ಮ ಹೆಸ್ರು ಹೇಳ್ರಿ.
ನನ್ನ ಸಂತೋಷ್ ನಾಗರೆಡ್ಡಿ.
ಸಂತೋಷ್ ನಾಗರೆಡ್ಡಿ, ಊರು ಶಿರೋಳ್.
ಊರು ಶಿರೋಳ್.
ಶಿರೋಳ್. ಮುಂದೆ ಅಲ್ಲಿ ವೇದಿಕೆ ಕಡೆ ಅದು ಯಾವಾಗಿಂದ್ರ ಮೆಸೇಜ್ ಯಾವಾಗ ಬರ್ತೈತಿಲ್ಲ, ಆ ಮೆಸೇಜ್ ಬರೋಣ ಆಗ ಐತನ?
ಹಾಂ, ವೇದಿಕೆ ಮಿಂದ ಮೆಸೇಜ್ ಕೊಡ್ತಾರೆ, ಹೇಳಂಗಿಲ್ಲ ರೀ, ಹೇಳಂಗಿಲ್ಲ.
ಒಳಂಗಿಲ್ಲ. ಹ್ಞೂ. ನಿಮ್ದು ರೈತ ಸಂಘದಾಗ ಏನು ಪೋಸ್ಟಿಂಗ್ ಐತೇನು ರೀ?
ನಾವು ಕಾರ್ಯಕರ್ತರು.
ಕಾರ್ಯಕರ್ತರು. ನೀವು ಒಟ್ಟು ಹೇಳ್ರಿ ಅಣ್ಣ, ನೀವು ಅನಿಸಿಕೆ, ನೀವು ಸ್ಟ್ರೈಕ್ ಎದಕ್ಕೆ ಮಾಡ್ಯಾರು, ನಿಮಗೆ ಅಂತ ಹೇಳ್ರಿ.
ನಮಸ್ಕಾರ ರೀ. ಇದು ರಿಕ್ವರಿ ಆಧಾರ ಮೇಲೆ ಏನ್ ಕೊಡ್ತಾನಂತಾರೋ ಅದು ದೊಡ್ಡ ಅನ್ಯಾಯ ಆಗೈತಿ ರೈತರಿಗೆ, ರೈತ ಕುಲಕ್ಕ ಅನ್ಯಾಯ ಆಗೈತಿ. ಮತ್ತ ಗುರ್ಲಾಪುರದಾಗ ಮಾಹಿತಿ ಕೊರತೆಯಿಂದ ಅವರು ಒಪ್ಕೊಂಡಾರ. ಆದ್ರ ಅವರು ಈಗ ಬೆಳಗಾವಿ ಡಿಸ್ಟ್ರಿಕ್ನ ಅವರು ಬಂದ್ ಮಾಡಾಕತ್ಯಾರ. ಇದಕ್ಕ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರನ ಹೊಣೆ ಆಕತಿ. ಏನೋ ಲುಕ್ಸಾನ್ ಆದ್ರೂ, ಇಟ್ಟು ಜನಸಂಪರ್ಕಕ್ಕೆ ಲುಕ್ಸಾನ್ ಆದ್ರೂ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರನ ಹೊಣೆ. ಇದನ್ನ ಕೂಲಂಕುಷವಾಗಿ ವಿಚಾರ ಮಾಡ್ರಿ. ರಿಕ್ವರಿಯನ್ನ ವೈಜ್ಞಾನಿಕವಾಗಿ ಬೆಲೆ ಕೊಡಕ್ ಆಗ್ಲಿಕ್ಕಂದ್ರ 3,500 ಏನು ಕನಿಷ್ಠ ಬೆಲೆ ಐತೆ ಅದ, ಅದನ್ನ ನಿಗದಿ ಪಡಿಸಲೇಬೇಕ.
ಹ್ಞೂ.
ಕನಿಷ್ಠ ಬೆಲೆ ಅದು 3,500 ಕನಿಷ್ಠ ಬೆಲೆ, ಅದನ್ನ ಕೊಡ್ಲೇಬೇಕ.
ಹ್ಞೂ.
ಇದು ರೈತ ಕುಲಕ್ಕ ಅನ್ಯಾಯ ಮಾಡಾಕತ್ಯಾರು. ಇದು ಯಾರು ಗುರ್ಲಾಪುರದಾಗ ಆಗಿದ್ದ ಓಕೆ ಇಲ್ಲ ಅನ್ನಂಗಿಲ್ಲ. ಆದ್ರ ಅವರು ರೈತ ಕುಲ ರೈತರನ್ನ ಅವ್ರನ್ನ ದಿಕ್ಕು ತಪ್ಸ್ಯಾರ, ಇಷ್ಟೇ ನಾವ್
ದಿಕ್ಕು ತಪ್ಪಿಸ.
ಹ್ಞೂ.
ಹೇಳುದು. ಆದ್ರ ಅವ್ರಿಗೆ ಎಲ್ಲರಿಗೂ ಅನ್ಯಾಯ ಮಾಡ್ದಂಗ ಇದು, ಎಲ್ಲರಿಗೂ ಅನ್ಯಾಯ, ರೈತ ಕುಲಕ್ಕೆ ಅನ್ಯಾಯ.
ಹ್ಞೂ.
ವೈಜ್ಞಾನಿಕವಾಗಿ ಕೊಡ್ಬೇಕಾದದ್ದು ಬೇಡ ನಮಗ. ನಮಗ ಕನಿಷ್ಠ ಬೆಲೆ 3,500 ರೂಪಾಯಿ ಕೊಡ್ಲಿ, ಇಷ್ಟೇ ನಮ್ದು.
3500.
ಟೋಟಲ್ ಒಂದು ಟನ್ನಿಗೆ 14,200 ರೂಪಾಯಿದಂತೆ ಲಾಭ ಪಡ್ಕೋತಾರೆ ಫ್ಯಾಕ್ಟ್ರಿ ಅವರು. ಅದ್ರೊಳಗೆ 3,500 ರೂಪಾಯಿ ಕೊಡಕ್ಕೆ ನಮಗೇನು ದಾಡಿ ಅನ್ನುವಂಗೆ ಮಾತಾಡ್ತಾರೆ ನಮ್ಮ ರೈತರು. ಅದಕ್ಕೆ ಅದ್ರ ಬಗ್ಗೆ ನಿಮಗೇನು ಸ್ವಲ್ಪ ಮಾಹಿತಿ ಇದ್ರೆ ಹೇಳ್ರಲ್ಲ. 14,200 ರೂಪಾಯಿ ಅದು ಒಂದು ಟನ್ನಿಗೆ ಅಷ್ಟು ರೇಟ್ ಅವರಿಗೆ, ಅಷ್ಟು ಲಾಭಾಂಶ ಅವ್ರಿಗೆ ಆಗತೈತೇನ್ರಿ ಅದು?
ಎಥನಾಲ, ಸೀಸ, ವಿದ್ಯುತ್, ಪೇಪರ್ ಹಿಡ್ಕೊಂಡ್ ಟೋಟಲ್ 13 ತರ ಪ್ರಾಡಕ್ಟ್ ರೆಡಿ ಮಾಡ್ತಾರ ಅವ್ರು.
ಹ್ಞೂ. ಹ್ಞೂ. ಹ್ಞೂ.
ನಮಗ ಸಕ್ಕರೆ ಒಳಗಿಂದ ಅಷ್ಟೇ ಕನಿಷ್ಠ ಬೆಲೆ 4,000 445 ರೂಪಾಯಿ ಕೆಜಿ ಮಾರ್ತೈತಿ ಸಕ್ಕರೆ.
ಹ್ಞೂ. ಹ್ಞೂ. ಹ್ಞೂ.
ನಮಗ್ ಕೊಡ್ಬೇಕಾದದ್ದು ಬರೀ 35 ರೂಪಾಯಿ ಕೊಡಾಕ ಒಪ್ಪುವಲ್ರ ಅವ್ರು.
ಹ್ಞೂ.
ಬಂಡತನ ತೋರ್ಸಾಕತ್ತಾರ.
ಹ್ಞೂ.
ಒಂದ್ ಫ್ಯಾಕ್ಟ್ರಿ ಬರೀ 500 ಕ್ರಿಶಿಂಗ್ ಇದ್ದಿದ್ದ 25,000 ಕ್ರಿಶಿಂಗ್ ಒಂದ ವರ್ಷನಾಗ ಮಾಡಿದ ಅಂತ ವ್ಯಕ್ತಿ 8 ಫ್ಯಾಕ್ಟ್ರಿ ಕಟ್ಟಾನ ಸಕ್ಕರೆ ಕಾರ್ಖಾನೆದ, ಲಾಭ ಇಲ್ದ ಕಟ್ಟಿದ.
ಹ್ಞೂ.
ಹಾ, ಲಾಭ ಇಲ್ದ ಕಟ್ಟಿದ.
7-8 ವರ್ಷ ಗಂಟ್ಲೆ ಫ್ಯಾಕ್ಟ್ರಿ 7-8 ವರ್ಷ ಗಂಟ್ಲೆ ಬಿಲ್ ಕೊಡಂಗಿಲ್ಲ ಅವರು.
ನಮಗ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ರಿಕ್ವೈರಿ
14 ಕಬ್ಬು ಕಳಿಸಿದ 14 ದಿನದಾಗ ಕಬ್ಬು ಕಳಿಸ್ಬೇಕು ಅಂತ ಇರ್ತೈತಿ.
ಆಧಾರ ಒಟ್ಟ ತಪ್ಪಾಕತ್ಯಾರ.
7-8 ವರ್ಷ ಗಂಟ್ಲೆ ಬಾಕಿ ಆ ಬಿಲ್ ಕೊಡಂಗಿಲ್ಲ.
ರಿಕ್ವೈರಿ ತಪ್ಪಾಕತ್ಯಾರ, ನಮ್ಮನ್ನ ಮೋಸ ಮಾಡಾಕತ್ಯಾರ ಫ್ಯಾಕ್ಟರಿ ಮಾಲಕರು, ಸರ್ಕಾರದವರು.
ಹ್ಞೂ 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 ಹ್ಞೂ
ರೈತರನ್ನ ಕೊಲ್ಲಾಕತ್ಯಾರ, ಹಿಂಡಾಕತ್ಯಾರ, ರಕ್ತ ಹಿಂಡಿ ಅವ್ರು ಬೆಳ್ಯಾಕತ್ಯಾರ.
ಹೌದು. ಹ್ಞೂ
ಹಾ,
ಹ್ಞೂ
ಕುಲಂಕುಷ ವಿಚಾರ ಮಾಡಿ ನಮ್ಗೆ 3500 ಕೊಡ್ಲೇಬೇಕು.
ಇದಿಷ್ಟು ರೈತರ ಅಭಿಪ್ರಾಯಗಳು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲೂವರೆಗೆ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಅಯ್ಯಯ್ಯೋ, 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 ಅನ್ಯಾಯ, ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅನ್ಯಾಯ, ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಅದನ್ನ ನನಗೆ ಬಿಡಿಸ್ಕೊ ವರ್ಷ. ಆಯ್ತು ರೀ, ಕ್ವಶನ್ ಹಾಕ್ರಿ. ನಾವು ಆ ಕಡೆ ಮುಂದೆ ಮುಧೋಳ ಕಡೆ ಹೋಗ್ತೀವಿ ನಾವು. ಮುಧೋಳದಾಗ ಏನೈತೆ ನೋಡಿದ್ವಿ, ಸಿದ್ದಾಪುರ ಮುಧೋಳ ಅಲ್ಲಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರಮೇಶಣ್ಣ ಕರ್ಣಣ್ಣ ಅವ್ರಿಗೆ, ರಮೇಶಣ್ಣ ಕರ್ಣಣ್ಣ ಅವ್ರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಶಿರೋಳ ಗ್ರಾಮದಲ್ಲಿ ಇಂದು ರೈತರ ಹೋರಾಟ ಯಾವ ರೀತಿ ರೊಚ್ಚಿಗೆಬ್ಬಿಸಿದೆ ಅಂದ್ರೆ, ರೋಡ್ ಬಂದ್ ಮಾಡಿ ಇಡೀ ಸರ್ಕಾರ ಗಮನ ಸೆಳೆಯುವಂಥ ಕೆಲಸ ಮಾಡ್ತಾ ಇದೆ ರೈತ ಸಂಘ. ಹಾಗಾಗಿ ಈ ಒಂದು ಲೈವ್ನಲ್ಲಿ ರೈತರ ಹೇಳಿಕೆಗಳು ಹೀಗಾಗಿದ್ದು, ಅವರ ಮನವರಿಕೆ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೂ ಕೂಡ ವಿಫಲವಾಗಿದೆ. ಕಾರ್ಖಾನೆ ಮಾಲೀಕರು ಕೂಡ ಈ ಒಂದು ಸಭೆಗೆ ಒಪ್ಪದ ಕಾರಣ ರೈತರು ಇವತ್ತು ರೊಚ್ಚಿಗೆದ್ದು ಬೀದಿಗಿಳಿದು ರೋಡ್ ಬಂದ್ ಮಾಡಿ ಪ್ರತಿಭಟಿಸ್ತಾ ಇದ್ದಾರೆ.
ಏ ಪರ್ಸ, ಅಡಿಕೆ ಹೊಡಿಯಪ್ಪ.